बोलो भारत माता की जय। ಜೈ ಜವಾನ್, ಜೈ ಕಿಸಾನ್. ಜೈ ಜವಾನ್, ಜೈ ಕಿಸಾನ್. ರೈತರ ಹೋರಾಟಕ್ಕೆ ಜಯವಾಗಲಿ. ರೈತರ ಹೋರಾಟಕ್ಕೆ ಜಯವಾಗಲಿ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈ ದಿನ ನಾವು ಸಾಂಕೇತಿಕ ಒಂದು ಧರಣಿ ಸತ್ಯಾಗ್ರಹನ ಹಾಕಿದ್ದೆವು. ಇದ್ರ ಉದ್ದೇಶ ಏನಂದರೆ, ಇದೇ ನಮ್ಮ ಲಿಂಗನಮಕ್ಕಿ ಡ್ಯಾಮಿಂದ ಕರೆಂಟ್ ಉತ್ಪತ್ತಿ ಏನು ಮಾಡ್ತಾ ಇದ್ದಾರೆ, ಈ ಹಿಂದೆ Sharavati generating station, Linganamakki power house, Mahatma Gandhi power house, Gersoppa dam power house, Ambutheertha private ಹೌಸಿಂದ 1591.5 megawatt ಉತ್ಪತ್ತಿ ಮಾಡ್ತಾ ಇದ್ದಾರೆ. ಈ ಉತ್ಪತ್ತಿ ಮಾಡಿರೋದನ್ನ ಹೊರಗಡೆ ಬೆಂಗಳೂರು, ಬೇರೆ ಬೇರೆ ಕಡೆ ಸಿಟಿ ತಗೋಕ್ಕೆ ಈಗ ಹಾಲಿ 10 ಲೈನ್ಗಳು ಇದಾವೆ. ಈ 10 ಲೈನ್ಗಳು ಕೆಳಗಡೆ ಮನೆ ಕಟ್ಟಂಗಿಲ್ಲ, ಅಡಿಕೆ ತೋಟ ಹಾಕಕ್ಕೆ ಆಗೋದಿಲ್ಲ. ಈಗ ಮತ್ತೆ ಸರ್ಕಾರ ಒಂದು ದೊಡ್ಡ ಯೋಜನೆಯನ್ನು ಮಾಡೈತಿ. ಯೋಜನೆ ಮಾಡಿರೋದು ರಾಜ್ಯಕ್ಕೆ ಉಪಕಾರ ಆಗೈತಿ ನಿಜ. ಆದರೆ ಈ ಯೋಜನೆಯಿಂದ ಕಾಡು ಹಾಳಾಗ್ತೈತಿ, ಅಲ್ಲಿನ ರೈತರು ಹಾಳಾಗ್ತಾ ಇದ್ದಾರೆ. ಮತ್ತೆ ಹಿಂದೆ ಈ ಲಿಂಗನಮಕ್ಕಿ ಡ್ಯಾಮ್ ಕಟ್ಟೆ ರೈತರು ಹಾಳಾಗಿ ಇವತ್ತು ಅತಂತ್ರ ಸ್ಥಿತಿಯಾಗಿದ್ದಾರೆ. ದಯಮಾಡಿ ಈಗ ಮತ್ತೆ 2000 ಮೆಗಾವ್ಯಾಟನ್ನು ಅವರು ರೆಡಿ ಮಾಡ್ತಾರೆ. 2000 ಮೆಗಾವ್ಯಾಟ್ ರೆಡಿ ಮಾಡಿದ್ನ ಮತ್ತೆ ಒಯ್ಬೇಕಂದ್ರೆ ಕನಿಷ್ಠ 10 ಲೈನ್ ಮಾಡ್ತಾರೆ. 10 ಲೈನ್ ಮಾಡಿದಾಗ ಈಗ ನಾವು ಕೆಳಗೆ ಹಾಕಿರೋ ತೋಟ ಮತ್ತು ಮನೆಗಳು ಮುಂದೆ ಅನಾಹುತ ಆಗತ್ತೆ. ಇಷ್ಟೆಲ್ಲ ಗೊತ್ತಿದ್ದು ನಾವು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಬ್ಬ ನಾಯಕರಿಗೆ ತಿಳಿದೇನೋ ತಿಳಿದೇನೋ ಒಟ್ಟು ಒಂದು ಓಟ್ ಹಾಕ್ಬಿಡ್ತೀವಿ. ನನ್ನ ಪರವಾಗಿ ನೀನು ವಿಧಾನಸೌಧದ ಕೋರ್ಟಾಗಿ ನೀನು ಮಾತಾಡಪ್ಪ ಅಧ್ಯಕ್ಷರ ಹತ್ರ ಅಂತೇಳಿ. ಇವರು ಮೊನ್ನೆ ಏಕಾಏಕಿ ವಿಧಾನಸಭಾ ಅಧಿವೇಶನ ನಡಿಬೇಕಾದ್ರೆ ಅಧ್ಯಕ್ಷರಿಗೆ ನನ್ನ ಒಪ್ಪಿಗೆ ಐತಿ, ನೀವು ಮಾಡಿಬಿಡ್ರಿ, ಆ ರೈತರಿಗೆಲ್ಲ ಒಪ್ಪಿಗೆ ಐತಿ ಅಂತ ಹೇಳ್ಬಿಟ್ರು. ಅಲ್ಲಿ ಯಾರೋ ಒಂದು ಪಾಪ ಒಂದು 59 ಮನೆ ಇರೋ ರೈತರಿಗೆ ಬಲಾಢ್ಯವಾಗಿ ಪರಿಹಾರ ಕೊಡ್ತೇನೆ ಅಂತ ಏನಾರು ಒಪ್ಪಿಗೆ ಕೊಟ್ಟಿರ್ಬೋದು. ನಿಜ ರೆಕಾರ್ಡೆಡ್ ಇರೋ ರೈತರಿಗೆ ಏನಾದ್ರು ಪರಿಹಾರ ಕೊಡ್ಬೋದು. ನಾನು ಜೀವನೋಪಾಯಕ್ಕಾಗಿ ಸರ್ಕಾರಿ ಭೂಮಿಗೆ ಒಂದು ವ್ಯವಸಾಯ ಮಾಡೋಂಗೆ ಹೆಂಗೆ ಪರಿಹಾರ ಕೊಡೋಕ್ಕಾಗುತ್ತೆ? 900 ಕೋಟಿ, 8644 ಕೋಟಿ ಮಂಜೂರಾತಿ ಆಗ್ಬಿಟ್ಟೈತೆ ಅಂತೇಳಿ ಇವರು ಖುಷಿಯಿಂದ ಒಪ್ಪಿಗೆ ಕೊಟ್ಟಿನಿ ಅಂದ್ರಲ್ಲ. ನಾವೆಲ್ಲ ಈಗ ಸ್ಥಳೀಯ ರೈತರದ್ದು ಏನಾರು ಒಂದು ಸಭೆ ಕರೆದಿದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಬೇಕು, ನಾಳೆ ಏನಾಗುತ್ತೆ ಅಂತ. ನಾನು ಇದನ್ನು ನೋಡಿದ್ರೆ ಶಾಸಕರು ಬೇಳೂರು ಗೋಪಾಲಕೃಷ್ಣ ನಾಯಕರು, ಶಾಸಕರು MLA ಅಲ್ಲ, ಇವರು ರಾಜ್ಯ ನಾಯಕರಾಗ್ತಾರೆ ಅನ್ನೋದು ಒಂದು ನಮಗೆ ಒಂದು ಡೌಟ್ ಬರ್ತಾ ಐತೆ. ಯಾಕಂದ್ರೆ ರಾಜ್ಯಕ್ಕೆ ಉಪಕಾರ ಆಗೈತೆ ಅಂತ ಹೇಳ್ತಾ ಇದ್ದಾರೆ ಬಿಟ್ರೆ ನಮ್ಮ ತಾಲೂಕಿನ ರೈತರಿಗೆ ನಷ್ಟ ಆಗೈತೆ ಅಂತ ಹೇಳ್ತಾ ಇಲ್ಲ. ಇವರು ಮುಂದೆ ತಾಲೂಕಿನ MLA ಆಗಕ್ಕೆ ಇಷ್ಟಪಡ್ತಾ ಇಲ್ಲ, ರಾಜ್ಯ ನಾಯಕರು ಅಥವಾ ಮುಖ್ಯಮಂತ್ರಿ ಆಗಕ್ಕಾಗಿ ಇವರು ರಾಜ್ಯದ ಲಾಭಕ್ಕಾಗಿ ನಮ್ಮ ತಾಲೂಕನ್ನ ಬಲಿ ಕೊಡ್ತಾ ಇದ್ದಾರೆ. ಬಲಿ ಕೊಡಕ್ ನಾವು ಕುರಿ ಅಲ್ಲ, ಇವತ್ತು ರೈತರು ಮುಗ್ಧ ಜನ ಇರೋದ್ರಿಂದ ಇಂಥ ಹೋರಾಟಕ್ಕೆ ಬರ್ತಾ ಇಲ್ಲ, ನಾವು ಪ್ರಮುಖ ಲೀಡರ್ ಬರ್ತಾ ಇದೀವಿ. ದಯಮಾಡಿ ಶಾಸಕರು ಮತ್ತೆ ಇದಕ್ಕೆ ಒಪ್ಪಿಗೆ ಕೊಟ್ಟು ಏನಾರು ಅವ್ರ ವ್ಯವಹಾರ ನಡೆಸಿದ್ರೆ ಮುಂದಿನ ದಿನ ನಾವು ಈಗ ಬೇರೆ ಬೇರೆ ರಾಜ್ಯದಾಗ ನಡೀತೈತಿಲ್ಲ ಅಂತ ಕ್ರಾಂತಿಕರ ಹೋರಾಟಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಸಂಘಟನೆ ಇಲ್ಲಿ ಬರೋರು ಈಗ ಎಲ್ಲ ತಾಲೂಕು ದೊಡ್ಡ ಮುಖಂಡರು, ಇನ್ನೂ ಉಳಿಕೆ ನನ್ನ ಮುಖಂಡರಾದಂಥ ಬೂರ್ಲಿಕೆರೆ ಚಂದ್ರಪ್ಪರು ಮಾತಾಡ್ತಾರೆ. ಧನ್ಯವಾದಗಳು.
ಶರಾವತಿ ಹೋರಾಟದ್ದು ಎಲೆಕ್ಟ್ರಿಕ್ ಇದಕ್ಕೋಸ್ಕರ ಏನು ಗೋಪಾಲ್ ಕೃಷ್ಣ ನಮ್ಮ ನಾಯಕರು ಹೇಳಿದಾಗೆ ವಿಧಾನಸೌಧದಲ್ಲಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಪರ್ಮಿಷನ್ ತಗೊಳ್ತಾ ಇಲ್ಲ, ಅವರು ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ. ಯಾರು ಗೋಪಾಲ್ ಏನಂತೇಳಿ ಇಲ್ಲಿ ನಮ್ಮ ನಾಯಕರು ಹೇಳಿದಂಗೆ ರಾಜ್ಯಕ್ಕೆಲ್ಲ ಒಳ್ಳೇದಾಗುತ್ತೆ, ದೇಶಕ್ಕೂ ಒಳ್ಳೇದಾಗ್ತದೆ ಅಂತೇಳಿ ಹೇಳಿದ್ದಾರೆ ರಾಜ್ಯ ಬಗ್ಗೆ. ಆದರೆ ನಮಗೆ ರೈತರಿಗೆ ಯಾರು ಕೇಳಿಲ್ಲ. ಅವರು ನಾವು ಥರ ಇದೆ, ನಾನೊಬ್ಬ ನಾಯಕ, ನಿಮ್ಮ ಹತ್ರ ಓಟ್ ತಗೊಂಡು ಗೆದ್ದು ಬಂದಿದ್ದೇನೆ, ಇಂಥ ಒಂದು ಈ ವಿಷಯಕ್ಕೆ ನಾವು ನಿಮ್ಮ ಒಪ್ಪಿಗೆ ಇದೆಯೋ, ಜಮೀನು ಕೊಡೋಕೆ ರೆಡಿ ಇದ್ದೀರೋ, ಕಾಡು ಪ್ರಾಣಿಗಳನ್ನು ಬಲಿ ಕೊಡೋಕೆ ರೆಡಿ ಇದೆಯೋ, ಪರಿಸರ ಬಲಿ ಕೊಡೋಕೆ ರೆಡಿ ಇದೆಯೋ, ಗುಡ್ಡ ಗಿಡ್ಡ ತೆಗೆದು ಅಗದು ಮಾಡಿದ್ರೆ ಅಲ್ಲೆಲ್ಲೋ ಆಗಿತ್ತಲ್ಲ ಮಳೆಗಾಲದ ಗುಡ್ಡ ಕೊಸ್ಕೊಂಡು ಬಿತ್ತಲ್ಲ, ಆ ಥರ ಆದರೂ ನೀವು ಒಪ್ಪಿಗೆ ಇದ್ರು ಅಡ್ಡಿಲ್ಲ ಅಂತ ಆದರೆ ನಾವು ಒಪ್ಪಿಗೆ ಕೊಡ್ತೀನಿ ಅಂತ ಕೇಳಕ್ಕೆ ಹೋಗ್ಬೇಕಾಯ್ತು ಗೋಪಾಲ್ ಕೃಷ್ಣ. ಗೋಪಾಲ್ ಕೃಷ್ಣನ್ನ MLA ಮಾಡಿದ್ದು ಇಲ್ಲಿ ಜನನಾಯಕರು, ರೈತರು, ಬಡವರು ನಾವು ತಾನೇ. ನಮಗೆ ಜಮೀನು ಕೊಡಿಸಿದ್ದು ಯಾರು? ಗೋಪಾಲ್ ಕೃಷ್ಣ ಅಲ್ಲ. ಅವ್ರು ಹೇಗೆ ನಮ್ಮ ಜಮೀನು ರೈತರಿಗೆಲ್ಲ ಒಪ್ಪಿಸಿ ನಾನು ಕೊಡ್ತೀನಿ ಅಂತ ವಿಧಾನಸೌಧದೊಳಗೆ ಅವ್ರು ಹೇಳಿದ್ರು. ಅವ್ರ ಮನೆ ಸ್ವಂತ ಆಸ್ತಿ ಇದೆಯಾ? ಅವ್ರದ್ದು ಸ್ವಂತ ಆಸ್ತಿ ಇದೆಯಾ? ಅವ್ರು ಕೊಡ್ಬೋದು, ಅವ್ರ ಅಪ್ಪ ಅಮ್ಮನ ಆಸ್ತಿ, ಅವ್ರಿಗೆ ಅಧಿಕಾರ ಇದೆ. ಇಡೀ ರೈತರಿಗೆಲ್ಲ ನಾನು ಹೇಳ್ಕೊಂತೀನಿ ಹೇಳಕ್ಕೆ ಇವ್ರು ಯಾರು ಅಂತ ನಾನು ಕೇಳ್ತೇನೆ. ಆದ್ರಿಂದ ಅಲ್ಲಿಂದ ಅವ್ರೇನು ಈ ಹೊಸ ಕಾರ್ಯಕ್ರಮ ಒಪ್ಕೊಂಡು ಎಷ್ಟು ಸಾವಿರ ಕೋಟಿ, ಸಾವಿರ ಕೋಟಿ ಅವ್ರಿಗೇನೋ 40-20% ಕಮಿಷನ್ ಬರ್ಬೋದು, ನಮಗೆ ಬರಲ್ಲ. ಇವತ್ತು ಶರಾವತಿ ಕಟ್ಟಬೇಕಾದ್ರೆ ಬೇಕಾದಷ್ಟು ರೈತರು ಏನು ಮಾಡಿದ್ದಾರೆ, ಭೂಮಿ ಕೊಟ್ಟಿದ್ದಾರೆ. ಅವರಿಗೆ ಇವತ್ತು ಬೆಳಕಿಲ್ಲ, ಅವ್ರು ರಸ್ತೆ ಮೇಲೆ ಬಿದ್ದಿದ್ದಾರೆ. ಭೂಮಿ ಕೊಡ್ತೀವಿ ಅಂದ್ರೆ ಕೊಡಲಿಲ್ಲ, ಪರಿಹಾರ ಕೊಡ್ತೀವಿ ಅಂದ್ರೆ ಸರಿಯಾಗಿ ಕೊಡಲಿಲ್ಲ. ಈ ಮನೆ ಇದ್ದಾರೆ, ನನಗಿನ್ನೂ 2 ಸರಿ ಮುಳುಗಡೆ ಆದರೂ ಪರಿಹಾರ ಕೊಟ್ಟಿಲ್ಲ ಅಂತೆ. ಅದ್ರ ಬಗ್ಗೆ ಯೋಚನೆ ಇಲ್ಲ. ಅವ್ರ ಮೂಲ ಉದ್ದೇಶ ಏನಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಇಷ್ಟು ಸಾವಿರ ಕೋಟಿ ಕೊಟ್ಟರೆ ನನಗೆ ಕಮಿಷನ್ ಎಷ್ಟು ಬರ್ತದೆ ಅಂತ ಅವ್ರು ವಿಚಾರ ಮಾಡಿದ್ದಾರೆ ಅಂತ ಕೇಳಿದೆ. ಆ ಉದ್ದೇಶ ಇಟ್ಕೊಂಡೆ ಅವರು ವಿಧಾನಸೌಧದಲ್ಲಿ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ ಅವರು ಅಂತ ನನಗನ್ಸಿದೆ. ಅವರಿಗೆ ಮಾನ ಮರ್ಯಾದೆ ಅಂತ ಏನಾದರೂ ಇದ್ದರೆ ರೈತರಿಗೆ ಕೇಳ್ಕೊಂಡು ಮುಂದರಿಬೇಕಾಯ್ತು. ಅದು ತಪ್ಪು ಅಂತ ಅವರು ಕ್ಷಮೆ ಕೇಳಬೇಕು. ಆಮೇಲೆ ನಾವು ನಮ್ಮ ಭೂಮಿ ನಮ್ಮ ಹಕ್ಕು, ಕೊಡೋದು ಬಿಡೋದು ನಮ್ಮಿಷ್ಟ, ಕಡ್ಡಾಯವಾಗಿ ತಗೊಳ್ಳೋಕೆ ನಾವು ಬಿಡೋದಿಲ್ಲ. ಈ ಸರ್ಕಾರನೇ ಬಂದರೂ ಬರಲ್ಲ, ಗೋಪಾಲ್ ಕೃಷ್ಣ ಬಂದರೂ ಬಿಡಲ್ಲ. ನಾವು ಸೀದಾ ಹೋರಾಟ ಮಾಡ್ತೇವೆ, ಅದನ್ನು ಕೊಡಲಿಕ್ಕೆ ನಾವು ಜೀವನ ಕೊಡ್ತೇವೆ, ಅದು ಕೊಡೋದಿಲ್ಲ ಅಂತ ಹೇಳಿ ಒಪ್ಪಿಗೆ ಮಾಡ್ತೀವಿ. ಇದಕ್ಕೆ ಹಿಂದೆ ಉದಾಹರಣೆ ಇದೆ.
ಶರಾವತಿ ಕಟ್ಟಡ ಆಡೋಕರಿಗೆ ಎಷ್ಟೋ ಜನ ಜಮೀನು ಕೊಟ್ಟಿದ್ದಾರೆ, ಅದು ಇವತ್ತಿಗೂ ಪರಿಹಾರ ಕೊಟ್ಟಿಲ್ಲ ಅವರು. RTO ಆಫೀಸಲ್ಲಿ 10-20 ಎಕರೆ ಜಮೀನು ಕೊಟ್ಟಿದ್ರೆ ರೈತರಿಗೆ ಕೊಡಬೇಕು ಅಂತ ಎಷ್ಟೋ ವರ್ಷದಿಂದ ಹಾಗೆ ಇದ್ದು MLA ಯಾರ್ಯಾರೋ ರಾಜಕೀಯ ವ್ಯಕ್ತಿಗಳು ತಗೊಂಡಿದ್ದಾರೆ ಹೊರತು ರೈತರಿಗೆ ಯಾರೂ ಕೊಟ್ಟಿಲ್ಲ. ಇದು ನಾವು ಮುಚ್ಕೊಂಡಿಲ್ಲ, ಇಲ್ಲಿ ನಮಗೂ ತಲೆ ಇದೆ, ಬುದ್ಧಿ ಇದೆ, ಅಲ್ಪ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀವಿ ನಾವು. ನಮ್ಮ ದೇಶ ಈ ನಾಯಕರು ಅವ್ರು ನಡೆಸಬೇಕು, ಅವ್ರ ನಾಯಕರು ಅವ್ರಿಗೆ ಗೌರವ ಕೊಡ್ತೇವೆ. ಅವ್ರು ಯಾವ ರೀತಿ ನಡೆಸ್ತಾರೆ ಅಂತ ನಮ್ಗೆ ಗೊತ್ತಿದೆ.
ಅವೈಜ್ಞಾನಿಕವಾಗಿ ಈ ಯೋಜನೆ ಇದೆ. ಇವತ್ತು ಶರಾವತಿಯಲ್ಲಿ ಆ ಪಂಪ್ ಸ್ಟೋರೇಜ್ ಯೋಜನೆ ಪ್ರಾರಂಭವಾದರೆ ಅಲ್ಲಿ ಆಗ್ತಕ್ಕಂಥ ನಷ್ಟ, ಪರಿಸರಕ್ಕಾಗತ್ತಂತ ಆಗುವಂಥ ನಷ್ಟ, ರೈತರಿಗೆ ಆಗುವಂಥ ನಷ್ಟ, ಜನಸಾಮಾನ್ಯರಿಗೆ ಆಗುವಂಥ ನಷ್ಟಗಳನ್ನು ಇವರು ಸರ್ಕಾರದವರು ಯಾವ ರೀತಿಯಲ್ಲೂ ತುಂಬಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಶರಾವತಿ ಮುಳುಗಡೆ ಸಂತ್ರಸ್ತರು ಸುಮಾರು 60ರ ದಶಕದಲ್ಲಿ ಮುಳುಗಡೆ ಆಗಿದ್ದಾರೆ. ಅಂತ ರೈತರಿಗೆ ಇನ್ನೂ ಕೂಡ ಶಾಶ್ವತ ಪರಿಹಾರ ಕೊಡುವಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಆಡಳಿತ ಮಾಡ್ತಕ್ಕಂಥ ಎಲ್ಲ ಸರ್ಕಾರಗಳು, ನಮ್ಮ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ವಿಫಲರಾಗಿದ್ದಾರೆ. ಮೊದಲು ಆ ರೈತರ ಜಮೀನಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸವನ್ನ ಈ ಸರ್ಕಾರಗಳು ಮಾಡಬೇಕಿತ್ತು. ನಮ್ಮ ಜಿಲ್ಲೆಯಲ್ಲಿ 60ರ ದಶಕದಿಂದ ಇಲ್ಲಿಯವರೆಗೂ ಏನು ನಮ್ಮನ್ನ ಆಳಿದರೆ ಇವರು ಆ ಮುಳುಗಡೆ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರ ಕೊಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಒಂದು ಕೆಲಸವನ್ನ ಮಾಡೋದು ಬಿಟ್ಟು ಈಗ ಪರಿಸರವನ್ನ ಹಾನಿ ಮಾಡೋದು, ರೈತರನ್ನ ಹಾಳುಗೆಡುವಂತ ಕೆಲಸ, ಮತ್ತೆ ಜನಸಾಮಾನ್ಯರಿಗೆ ಈ ಯೋಜನೆಯಿಂದ ತೊಂದರೆ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಮಾನ್ಯ ಶಾಸಕರು ಈ ಯೋಜನೆಯನ್ನು ತಂದಿದ್ದು ವಿರೋಧ ಇದೆ ನಮ್ಮದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ಹಾಗೆ ಏನು ಇಂಥ ಯೋಜನೆಗಳಿಂದ ಸಾಗರದಲ್ಲಿ ಈಗಾಗಲೇ ಹಲವಾರು ಯೋಜನೆಗಳು, ಇಂಥ ಅವೈಜ್ಞಾನಿಕ ಯೋಜನೆಗಳು ಸಾಗರದಲ್ಲಿ ನಾವು ಉದಾಹರಣೆ ಹೇಳಬಹುದು ಒಂದೆರಡನ್ನ. ಈಗ ಸಾಗರದಲ್ಲಿ UGD ಕೆಲಸ ಆಗಿದೆ. ಸಾವಿರಾರು ಕೋಟಿ ಹಣವನ್ನ ತಿಂದು ನೀರು ಕುಡಿದು ಅಧಿಕಾರಿಗಳು, ಜನಪ್ರತಿನಿಧಿಗಳು ಆ ಯೋಜನೆಯನ್ನ ಹಾಳಗೆಡಹಿದ್ದಾರೆ. ಇದೊಂದಾದ್ರೆ ನಮ್ಮ ಸಾಗರ ತಾಲೂಕಿನ 35 ಗ್ರಾಮ ಪಂಚಾಯತ್ಗಳಿಗೆ ಕಸ ಎತ್ತಲಿಕ್ಕೆ ಒಂದು ವೆಹಿಕಲ್ ವ್ಯವಸ್ಥೆಯನ್ನ ಮಾಡ್ತಾರೆ, ಕಸದ ಗಾಡಿಯನ್ನು. ಇವತ್ತು ಎಷ್ಟು ಪಂಚಾಯತಿಯಲ್ಲಿ ಆ ಗಾಡಿಗಳು ಕೆಲಸ ಮಾಡ್ತಾ ಇದೆ, ಎಷ್ಟು ಪಂಚಾಯತಿ, ಅಷ್ಟು ಪಂಚಾಯತಿಯಲ್ಲೂ ಆ ಗಾಡಿಗಳು ಮೂಲೆ ಸೇರಿದೆ. ಸುಮಾರು 8-10 ಲಕ್ಷ ರೂಪಾಯಿ ಕೊಟ್ಟ ತಂದಂತ ಗಾಡಿಗಳು ಇಡೀ ರಾಜ್ಯದಲ್ಲೇ ನಡೆದಂತ ಯೋಜನೆ. ಇಂಥ ಅವೈಜ್ಞಾನಿಕ ಯೋಜನೆಗಳನ್ನ ಸರ್ಕಾರ ಮಾಡಿ ಜನರ ಮೇಲೆ ಹೊರೆ ಹಾಕ್ತಕ್ಕಂಥ ಮಾಡೋದನ್ನ ಬಿಟ್ಟು ಮುಳುಗಡೆ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರ ಕೊಡುವಂಥದ್ದಾಗ್ಲಿ, ಬಗರಕುಂ ರೈತರಿಗೆ ಹಕ್ಕುಪತ್ರ ಕೊಡುವಂಥದ್ದಾಗ್ಲಿ, ಇಂಥ ಯೋಜನೆಗಳನ್ನ ಶಾಸಕರು ಮಾಡಬೇಕು ಸಾಗರದಲ್ಲಿ. ಮುಂದಿನ ದಿನಗಳಲ್ಲಿ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತ ಹೇಳಿ ನಾವು ಬಯಸ್ತೇವೆ. ಇಂಥ ಏನು 800 ಕೋಟಿ ಯೋಜನೆಯನ್ನ ನೀವೇನು ತಂದಿರಿ ಶರಾವತಿ ಮುಳುಗಡೆಯಲ್ಲಿ, ಅದನ್ನ ಕೂಡಲೇ ಕೈ ಬಿಡಬೇಕು. ಅದನ್ನ ಮತ್ತೇನಾದ್ರು ನೀವು ಮುಂದುವರಿಸ್ಲಿಕ್ಕೆ ಕೊಟ್ರೆ ಈ ತಾಲೂಕಿನಲ್ಲಿ ರೈತರು ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮಗೆ ಹೇಳಕ್ಕೆ ಬಯಸ್ತೇನೆ. ನಮಸ್ಕಾರ.